ಈ ವಿಡಿಯೋದಾಗ ಮೂರು ಐಟಮ್ಸ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಅವು ಯಾವ್ಯಾವ್ದವ, ಅವತ್ರ ಮಾಡಲ ಮತ್ತು ಎಷ್ಟು HP ಐತಿ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಟೈರ್ ಕಂಡೀಷನ್ದಾವಿಲ್ಲೋ, ಹುಡ್ಡ ಐತಿಲ್ಲೋ, ಬಂಪರ್ ಐತಿಲ್ಲೋ, ಸೌಂಡ್ ಸಿಸ್ಟಮ್ ಐತಿಲ್ಲೋ ಮತ್ತು ಲೊಕೇಶನ, ನಿಮ್ಗೆ ಅದು ಎಷ್ಟು ಅವರ್ಸ್ ಕೆಲಸ ಮಾಡೈತಿ, ಫಸ್ಟ್ ಪಾರ್ಟಿ ಐತೋ ಸೆಕೆಂಡ್ ಪಾರ್ಟಿ ಐತೋ, ಮೊಬೈಲ್ ನಂಬರ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಫೇಸ್ಬುಕ್ ಪೇಜಾಗ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ. ಆಮೇಲೆ ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ಯೂಟ್ಯೂಬ್ನಾಗ ಯಾರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಯಾಕಪ್ಪ ಅಂದ್ರೆ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಲ್ಲಿ ಏನೂ ಅರ್ಥ ಆಗಂಗಿಲ್ಲ. ಹಂಗೆ ನೋಡ್ತಾ ನೋಡ್ತಾ ವಿಡಿಯೋ ಇಷ್ಟ ಅಂದ್ರೆ ಲೈಕ, ಶೇರ, ಕಮೆಂಟ ಮಾಡಿರಿ, ಫ್ರೀದಾಗ ಅದಾವ. ಹಾಗಾದರೆ ಬನ್ನಿ ಗೆಳೆಯರಿ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಒಂದು ಟ್ಯಾಕ್ಟ್ರು, ಒಂದು ಎರಡು ಗಾಲಿ ಟೇಲರು, ಒಂದು ರುಟ್ರು, ಮೂರು ಐಟಮ್ಸ ಈ ವಿಡಿಯೋದಾಗ ಮಾರಾಟಕ್ಕಿವೆ. ಟ್ಯಾಕ್ಟ್ರ್ ಯಾವ್ದಪ್ಪ ಅಂದ್ರೆ Swaraj 744 XT, 50 HP tractor ಬರ್ತೈತಿ. ಮತ್ತು ಎರಡು ಗಾಲಿ ಟೇಲರ್ ಐತಿ, ಒಂದು ರುಟ್ರ್ ಐತಿ. ಗೆಳೆಯರ, ಟ್ಯಾಕ್ಟ್ರ್ ಮಾಡಲ್ 2021 ಐತಿ. ಇವು ಮೂರು ಫಸ್ಟ್ ಪಾರ್ಟಿ ಇದಾವ. ಆಮೇಲೆ ಇದ್ರ ಲೊಕೇಶನ್ ಬಾಗಲಕೋಟೆ ಜಿಲ್ಲಾ, ಬೀಳಗಿ, ಸಾರಿ, ಜಮಖಂಡಿ ತಾಲೂಕು, ಕಾಜಿ ಬೀಳಗಿ. ಆ ಲೊಕೇಶನ್ದಾಗ ಇವ ನಿಮ್ಗೆ ನೋಡೋಕೆ ಸಿಗ್ತಾವ. ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಗೆಳೆಯರ, ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಟಯರ 0% ಅದಾವ. ಮತ್ತು ಟ್ಯಾಕ್ಟ್ರ 50 HP ಬರ್ತೈತಿ. ಟ್ಯಾಕ್ಟ್ರ್ ಗೆಳೆಯರು, ಬರೀ 2100 ತಾಸು ಅಷ್ಟೇ ಈ ಟ್ಯಾಕ್ಟ್ರ್ ಕೆಲಸ ಮಾಡೈತಿ. ಮತ್ತು ಈ ವಿಡಿಯೋದಾಗ ಓನ್ಲಿ ಇಂಜನು, ಟ್ರಾಲಿ, ರೋಟ್ರ ಅಷ್ಟೇ ಮಾರಾಟಕ್ಕಿವೆ. ಈ ಥರದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋ ಟೈಟಲ್ದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೇವೆ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಈ ಮೂರು ಐಟಮ್ಸ ತೊಗೊಳೋರಿದ್ರೆ ಮೂರು ಐಟಮ್ಸ್ದ ಫೈನಲ್ ರೇಟ 6,50,000 ಹೇಳ್ಯಾರ. ಒಂದು ಟ್ಯಾಕ್ಟ್ರು, ಒಂದು ಟೇಲರು, ಒಂದು ರುಟ್ರ್ ಕೂಡಿ. ಮತ್ತು ಅಮೌಂಟ್ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗಬೇಡ್ರಿ. ಆ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ.